ಧರ್ಮಸ್ಥಳದಲ್ಲಿ ನಿಗೂಢ ಸರಣಿ ಸಾವು ಆರೋಪ ಪ್ರಕರಣ ತನಿಖೆಗೆ ರಾಜ್ಯ ಸರ್ಕಾರದಿಂದ SIT ರಚನೆ ಆಗಿದೆ. ಹೇಗ್ ನಡೆಯುತ್ತೆ SIT ತಂಡದಿಂದ ಪ್ರಕರಣದ ತನಿಖೆ ಅನ್ನೋದು ಈಗಿರುವಂತ ಪ್ರಶ್ನೆ. ಬಹುತೇಕ ಮಂದಿಗೆ ಇದೇ ಪ್ರಶ್ನೆ, ತನಿಖೆ ಹೆಂಗಪ್ಪ ಮಾಡ್ತಾರೆ SIT ಅಧಿಕಾರಿಗಳು ಅನ್ನುವಂಥದ್ದು. ನೋಡಿ, SIT ತನಿಖೆ ಅನ್ನೋದು ಹೇಗ್ ಸಾಗುತ್ತೆ ಅನ್ನೋದ್ರ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ನಿಮ್ಮ TV5 ನೀಡ್ತಾ ಹೋಗುತ್ತೆ. ಮೊದಲ ಹಂತವಾಗಿ ನಾಲ್ವರು ಅಧಿಕಾರಿಗಳಿಂದ ಸಭೆ ಮಾಡ್ತಾರೆ. ಯಾರೆಲ್ಲ ಕೆಳ ಹಂತದ ಅಧಿಕಾರಿಗಳು ಸಿಬ್ಬಂದಿ ಬೇಕು ಅಂತ ನಿರ್ಧಾರ ಮಾಡ್ಕೊಳ್ತಾರೆ. ಅಂದ್ರೆ ಅವ್ರ ಟೀಮಿಗೆ ಯಾರ್ಯಾರು ಬೇಕು ಅಂತ DYSP, inspector, PSI, ASI, ಕಾನ್ಸ್ಟೇಬಲ್ಗಳನ್ನ ನೇಮಕ ಮಾಡ್ಕೊಳ್ತಾರೆ. ತನಿಖೆಗೆ ಎಷ್ಟು ಸಿಬ್ಬಂದಿ ಅವಶ್ಯಕತೆ ಇದೆ ಅಂತ ಒಂದು ಪಟ್ಟಿ ಮಾಡ್ಕೊಂಡು ಅದನ್ನ ರವಾನೆ ಮಾಡ್ತಾರೆ. ಕೆಳ ಹಂತದ ಅಧಿಕಾರಿಗಳ ಪಟ್ಟಿ ಫೈನಲ್ ಬಳಿಕವೇ ಮುಂದಿನ ತನಿಖೆ ಅನ್ನೋದು ಪ್ರಾರಂಭ ಆಗೋದು. ಕೇಸ್ನ ತನಿಖೆಗೆ ನಾಲ್ಕೈದು ತಂಡ ರಚನೆ ಮಾಡಿಕೊಳ್ಳುವಂತ ಸಾಧ್ಯತೆ ಇದೆ. ಒಂದೊಂದು ತಂಡಕ್ಕೆ ಒಂದೊಂದು ಹೊಣೆಯನ್ನ ನೀಡಬಹುದು. ಎಕ್ಸ್ಪರ್ಟ್ಗಳ ನೇಮಕ ಮಾಡಿ ಅವರಿಗೆ ಒಂದೊಂದು ಜವಾಬ್ದಾರಿಯನ್ನ ಕೊಡೋದು. ಶರಣಾದವನ ವಿಚಾರಣೆ, ಟೆಕ್ನಿಕಲ್ ವಿಚಾರಗಳ ಬಗ್ಗೆ ತನಿಖೆ, ವ್ಯಕ್ತಿ ತೋರಿಸಿದ ಜಾಗದಲ್ಲಿ ಹೆಣಗಳ ಹೊರತೆಗೆದು ಅದರ ಪರಿಶೀಲನೆ, ಕಳೇಬರ ಸಿಕ್ಕರೆ FSLಗೆ ಕಳಿಸಿ ರಿಪೋರ್ಟ್ ಆಧಾರದಲ್ಲಿ ತನಿಖೆಯನ್ನ ಮಾಡೋದು, ಯಾರ ಅಸ್ಥಿಪಂಜರ ಎಂದು ಪತ್ತೆ ಹಚ್ಚಿ ನಾಪತ್ತೆ ಕೇಸ್ಗಳ ತನಿಖೆ, ಹೀಗೆ ಹಲವು ತಂಡ ರಚನೆ ಮಾಡಿ ಪ್ರಕರಣದ ಸಮಗ್ರ ತನಿಖೆಯನ್ನ ಮಾಡಲಾಗತ್ತೆ. SIT team ಏನೋ ರಚನೆ ಆಯ್ತು, ಬಹುತೇಕ ಮಂದಿ ಇದನ್ನ ಸ್ವಾಗತಿಸ್ತಾ ಇದ್ದಾರೆ. ಬಟ್ ತನಿಖೆ ಹೆಂಗಪ್ಪ ನಡೆಸ್ತಾರೆ ಅನ್ನೋದು ಬಹುತೇಕ ಮಂದಿಯ ಪ್ರಶ್ನೆಯೂ ಕೂಡ ಹೌದು. ಸೊ ಅದನ್ನ ನಾವೀಗ ಗಮನಿಸ್ತಾ ಇದ್ವಿ. ಮೊದಲಿಗೆ ಒಂದು ಸಭೆ ಮಾಡ್ತಾರೆ. ಈಗ ಈ ಒಂದು SIT ತಂಡದಲ್ಲಿ ನಾಲ್ವರು ಅಧಿಕಾರಿಗಳಿದ್ದಾರೆ. ಒಬ್ಬ ಹಿರಿಯ ಅಧಿಕಾರಿಯ ನೇತೃತ್ವದಲ್ಲಿ ಈ ತಂಡ ರನ್ ಆಗತ್ತೆ. ಸೊ ಮೊದಲಿಗೆ ಸಭೆ ನಡೆಸಿ ತಮ್ಮ ಕೆಳ ಹಂತದ ಸಿಬ್ಬಂದಿಗಳು ಯಾರ್ಯಾರು ಬೇಕು ಅದೆಲ್ಲವನ್ನ ಲೀಸ್ಟ್ ಮಾಡ್ಕೊಂತಾರೆ. ಇವ್ರು ಇವ್ರು ಬೇಕು, ಇವ್ರ ಇವ್ರ ಕಾರ್ಯಕ್ಷಮತೆ ಹೀಗಿದೆ, ಇವರೇ ಇದ್ರೆ ಒಳ್ಳೇದು, ಆ ತರದೆಲ್ಲ ಒಂದು ಟೀಮ್ ಮಾಡ್ಕೊಳ್ತಾರೆ. ಅದಾದ ನಂತರ ತನಿಖೆಯನ್ನ ಪ್ರಾರಂಭಿಸ್ತಾರೆ. ಇಲ್ಲಿ 4 ತಂಡ ರಚನೆ ಮಾಡಬಹುದಾದ ಸಾಧ್ಯತೆಗಳಿದೆ.